ಮಾತೆರೆಗ್ಲ ನಮಸ್ಕಾರ. ನಾನು ನಿಮ್ಮ ಪ್ರೀತಿ ಅಶ್ವಿನ್. ನೀವು ನೋಡ್ತಾ ಇದ್ದೀರಾ Maanikya Mithra vlogs YouTube channel. YouTube ಪ್ರಾರಂಭ ಮಾಡಿದಂಥ ಸಂದರ್ಭದಲ್ಲಿ ಕೆಲವೊಂದು ಒಂದು ಅಚ್ಚುಮೆಚ್ಚಿನ ವಿಡಿಯೋಗಳು ಕಾರಣಾಂತರಗಳಿಂದ ಆ ಕೆಲವೊಂದು ವಿಡಿಯೋಗಳನ್ನು ಡಿಲೀಟ್ ಮಾಡಬೇಕಾಗಿ ಬಂತು. ಅಂದರೆ ಯೂಟ್ಯೂಬ್ ಸ್ಟಾರ್ಟ್ ಮಾಡುವಾಗ ಕೆಲವೊಂದು ಅಂದರೆ ಕರೆಕ್ಟ್ ಆಗಿರುವಂತಹ ಮಾಹಿತಿಯ ಕೊರತೆ ಇತ್ತು. ಆದ್ರಿಂದ ಕೆಲವೊಂದು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ ನಂತರ, ವೈರಲ್ ಆದ ನಂತರ, ಎಲ್ಲರೂ ಮೆಚ್ಚುಗೆ ಪಟ್ಟ ನಂತರ ಆ ವಿಡಿಯೋವನ್ನು ಡಿಲೀಟ್ ಮಾಡುವಂತ ಪರಿಸ್ಥಿತಿ. ನೀವೆಲ್ಲರೂ ಇಷ್ಟಪಟ್ಟಿರುವಂತಹ ಒಂದು ವಿಡಿಯೋ, ಆ ಒಂದು ವಿಡಿಯೋ ಯೂಟ್ಯೂಬ್ ಅಲ್ಲಿ ಇಲ್ಲ ಅಂತ ಹೇಳಿದ್ರೆ ಅದೊಂದು ಸ್ವಲ್ಪ ಬೇಜಾರಿನ ವಿಷಯ. ಇವತ್ತಿಗೂ ಪ್ರತಿಯೊಬ್ಬರು ಆ ಒಂದು ವಿಡಿಯೋವನ್ನು ನೆನಪು ಮಾಡ್ತಾ ಇರ್ತಾರೆ. ನಾನು ಅದೇ ವಿಡಿಯೋವನ್ನು ಸ್ವಲ್ಪ ಸಿಂಪಲ್ ಆಗಿ, ಶಾರ್ಟ್ ಆಗಿ ನಾನು ಮತ್ತೆ ಅಪ್ಲೋಡ್ ಮಾಡ್ತಾ ಇದ್ದೇನೆ ಸ್ನೇಹಿತರೆ. ಕಷ್ಟಪಟ್ಟು ಇಷ್ಟದಿಂದ ಮಾಡಿರುವಂತಹ ವಿಡಿಯೋ ಅದು ಯಾವತ್ತಿದ್ರೂ ಯೂಟ್ಯೂಬ್ ಅಲ್ಲಿ ಇರಬೇಕು. ಇದು ಈ ಜಾಗ ಇರುವುದು ನಮ್ಮ ನಮ್ಮ Sullia ತಾಲೂಕಿನ ಅಜ್ಜಾವರ ಗ್ರಾಮದ Tudiydka ಸದಾಶಿವ ದೇವಸ್ಥಾನದ ಹತ್ತಿರ ಇರುವಂತಹ ಒಂದು ಪಾಳು ಬಂಗ್ಲೆ. ದೇವಸ್ಥಾನ ಇದು ಅಂತ ಹುಡುಕಿಕೊಂಡು ನಾನು ಈ ಪಾಳು ಬಿದ್ದಂತಹ ಕಟ್ಟಡದ ಒಳಗೆ ಹೋದೆ. ಆದ್ರೆ ಅಲ್ಲಿ ನಾವು ಇಷ್ಟು ವಿಶಾಲವಾಗಿ ನೋಡ್ತಾ ಇದ್ದೇವೆ ಅಲ್ವಾ, ಇದು ಮೊದಲನ ಕಾಲದಲ್ಲಿ ಭತ್ತ ಮಾರ್ತಿದ್ದಂತಹ ಒಂದು ಗದ್ದೆ. ಈ ಗದ್ದೆಯಲ್ಲಿ ಒಂದು ಭತ್ತ ಕಂಪ್ಲೀಟ್ ಆಗಿ ಅದು ಚಿನ್ನದಿಂದಲೇ ಬಂದಿತ್ತು. ಅಂದ್ರೆ ಇಲ್ಲಿ ನಾವು ನೋಡ್ತಾ ಇರುವಂತಹ ಮನೆ ಕೂಡ ಅದು ಪತ್ತಾಯದ ಮನೆ ಅಂತ ನಾವು ಅಂದ್ರೆ ಹಿಂದಿನ ಕಾಲದಲ್ಲಿ ಹೇಳ್ತಾ ಇದ್ರು. ಆಗ್ತಾ ಇದ್ದಂತಹ ಅಕ್ಕಿಯನ್ನೆಲ್ಲ ಇಲ್ಲಿ ಒಂದು ಮನೆ ಇತ್ತು. ಆ ಮನೆಯ ಒಳಗಡೆ ಪತ್ತಾಯದಲ್ಲಿ ಅವರು ಸ್ಟಾಕ್ ಇಡ್ತಾ ಇದ್ರು. ಅಂದ್ರೆ ಎಲ್ಲರಿಗೂ, ಈ ಇಡೀ ಊರಿನ ಜನರಿಗೆ ಬೇಕಾಗಿರುವಂತಹ ಭತ್ತ ಅದು. ಈಗ ಇಲ್ಲಿ ಜನವಾಸವಿಲ್ಲದಿದ್ದರೂ ಕೂಡ ಈ ಜಾಗವನ್ನು ಸಂಪೂರ್ಣವಾಗಿ ಕಾಯ್ತಾ ಇರುವುದು ಸರ್ಪ. ಒಂದು ಸರ್ಪ ಈ ಜಾಗವನ್ನು ಕಾಯ್ತಾ ಉಂಟು. ಒಳಗಡೆ ಯಾರು ಕೂಡ ಬರ್ಲಿಕ್ಕಿಲ್ಲ ಅಂತಲೂ ಹೇಳ್ತಾರೆ ಸ್ನೇಹಿತರೆ. ಒಂದಷ್ಟು ಕಾಲದವರೆಗೆ ಯಾರೊಬ್ರು ಇಲ್ಲಿ ಇದ್ರು, ವಾಸವಿದ್ರು ಅಂತ ಹೇಳ್ತಾರೆ. ಇಲ್ಲಿ ನೋಡಿ, ಮೊದಲಿನ ಕಾಲದಲ್ಲೆಲ್ಲ ಅಕ್ಕಿಯನ್ನು ಇದೇ ಕಲ್ಲಿನಿಂದ ಕಡಿತಾ ಇರುವುದು ನೋಡಿ. ಇಕೊಳ್ಳಿ, ಅಕ್ಕಿ ರುಬ್ಬುವುದು ಹೀಗೆ. ಇಕೊಳ್ಳಿ, ನಾನು ಒಬ್ಬನೇ ಇರುವುದಲ್ಲ, ಸ್ವಲ್ಪ ಕಷ್ಟ ಆಗ್ತಾ ಇದೆ. ಒಬ್ಬ ಇಲ್ಲಿ ಭಯಂಕರ ಡೇಂಜರ್ ಆಯ್ತಾ. ಈ ನೋಡಿ, ಎಲ್ಲ ಇಲ್ಲಿ ನಡಿಲಿಕ್ಕೆ ಆಗುದಿಲ್ಲ. ಇಲ್ಲಿ ಹೆಬ್ಬಾವು ಕೂಡ ಇರಬಹುದು. ನೋಡಿ ಎಷ್ಟು ಚಂದವಾಗಿ ಕಟ್ಟಿದ್ದಾರೆ ನೋಡಿ. ಯಾವ ತರ ಎಂತ ವ್ಯವಸ್ಥೆ ಅಂತ ಗೊತ್ತಿಲ್ಲ ನಂಗೆ. ತುಂಬಾ ಪುರಾತನವಾದದ್ದು. ಬೆಳಿಗ್ಗೆ 11 ಗಂಟೆಗೆ ಬಂದಿದ್ದೇನೆ. ಇದು ಬೇಸಾಪಿನ ಬಾವಿ ಅಲ್ವಾ? ಹೌದು, ನೋಡಿ ಈ ಬಾವಿಯನ್ನೊಮ್ಮೆ ನೋಡುವ. ಒಂದು ಬಾವಿ ಆಯ್ತು, ಇದು ಎರಡನೇ ಬಾವಿ. ಒಳಗೆ ಡಿಸೈನ್ ನೋಡಿ. ಪ್ರಕೃತಿ ನಿಶಬ್ದವಾಗಿದೆ ನೋಡಿ.
ಇದು ಇನ್ನೊಂದು ಬಿಲ್ಡಿಂಗ್. ಇದರ ಕತೆ ಖಂಡಿತ ಕೇಳಬೇಡಿ, ಇದರ ಬಗ್ಗೆ ನನಗೆ ಗೊತ್ತಿಲ್ಲ, ಇಲ್ಲ. ನೋಡಿ, ಇದು ಎರಡನೇದು, ನಾನು ಆಗ ತೋರಿಸಿದೆಲ್ಲ ಅಕ್ಕಿ ರುಬ್ಬುವ ಕಲ್ಲು. ಅವ ಮಂಗ ಮಾರ್ರೆ. ಇದು ನೋಡಿ, ಮಣ್ಣಿನಿಂದ ಮಾಡಿದ್ದು, ಮಣ್ಣು ಕಲ್ಲು ಎಲ್ಲ ಮಿಕ್ಸ್ ಮಾಡಿ ಕಟ್ಟಿರುವಂತದ್ದು. ಭತ್ತದ ಗದ್ದೆಯನ್ನು ದಾಟಿ ಈ ಮನೆಯ ಹತ್ತಿರಕ್ಕೆ ಯಾರೂ ಬರುವುದಿಲ್ಲ. ಬಂದ್ರು ಕೂಡ ಅಲ್ಲಿಂದಲೇ ಬರ್ತಾರೆ, ವಿಡಿಯೋ ಮಾಡ್ತಾರೆ, ಹೋಗ್ತಾರೆ. ಆದ್ರೆ ಇದರ ಒಳಗಡೆ ಯಾರೂ ಬರುವುದಿಲ್ಲ. ಆದ್ರೆ ನಾನು ಇಲ್ಲಿಗೆ ಬಂದದ್ದು ಅಚಾನಕ್ಕಾಗಿ ಬಂದಿರುವಂತದ್ದು. ನಂತರ ನಂಗೆ ಗೊತ್ತಾದ್ದು ಇದು ಶಿವನ ದೇವಸ್ಥಾನ ಅಲ್ಲ, ಇದು ಪಾಳು ಬಿದ್ದಂತಹ ಒಂದು ಮನೆ ಅಂತ. ಇದು ಕೂಡ ಎಲ್ಲ ಡೆಮಾಲಿಷ್ ಆಗಿದೆ. ಇದು ನೋಡಿ, ಇದು ಇನ್ನೊಂದು ಬಿಲ್ಡಿಂಗ್. ಇದು ಕೂಡ ಸಂಪೂರ್ಣ ಡೆಮಾಲಿಷ್ ಆಗಿದೆ, ಅಲ್ಲಿವರೆಗೆ ಉಂಟು. ಕಲ್ಲು ನೋಡಿ, ಎಷ್ಟು ಕಲ್ಲುಂಟು ಅಂತ ನೋಡಿ. ಒಂದು ತುಳಸಿ ಕಟ್ಟೆ. ಈ ತುಳಸಿ ಕಟ್ಟೆಯಲ್ಲಿ ಈಗ ಮರ ಬೆಳೆದಿದೆ. ಹಾಗಾದರೆ ಇದು ಖಂಡಿತವಾಗಿಯೂ ಮನೆ ಆಗಿರಬಹುದು. ಎಷ್ಟು ಸಣ್ಣ ತುಳಸಿ ಕಟ್ಟೆ, ಎಷ್ಟು ದೊಡ್ಡ ಮರ. ಎಲ್ಲ ಪಾಳು ಬಿದ್ದಿದೆ. ಅತೀ ಪುರಾತನವಾದದ್ದು ಇದು. ನೋಡಿ, ಇದು ಮನೆ, ಮನೆ ಅಂತ ನಾನು ಭಾವಿಸ್ತೇನೆ. ಮೊದಲು ಬೆಳಿಗ್ಗೆಯಿಂದ ಬಂದು ಶಿವನ ದೇವಸ್ಥಾನ ಅಂತ ಅನ್ಕೊಂಡಿದ್ದೆ, ಆದ್ರೆ ಈಗ ಇದೊಂದು ಮನೆ ತರ ಕಾಣ್ತಾ ಉಂಟು ನನಗೆ. ಶಿವನ ದೇವಸ್ಥಾನ ಸಿಕ್ಕಿದ್ದು, ಅಲ್ಲಿಗೆ ಹೋಗುವ. ನೋಡಿ, ಎಲ್ಲ ಸಂಪೂರ್ಣ ಡೆಮೊಲಿಷ್ ಆಗಿದೆ ಮನೆ ಕೂಡ. ಬನ್ನಿ, ಮನೆಯ ಸುತ್ತಮುತ್ತ ಮನೆ ಒಳಗೆ ಒಮ್ಮೆ ಹೋಗುವ ಬನ್ನಿ. ಹೊರಗಿನಿಂದ ಬೀಗ ಹಾಕಿದ್ದಾರೆ, ಆದರೆ ಒಳಗಿನ ಬಾಗಿಲು ಓಪನ್ ಉಂಟು. ನೋಡಿ, ಇದು ಕೂಡ ನೋಡಿ ಎಷ್ಟು ಚಂದ ಉಂಟು ನೋಡಿ, ಇವತ್ತು ನಿನ್ನೆದಲ್ಲ. ಅದು ಹಿಂದಿನ ಕಾಲದ ಪೂಜೆ ಮಾಡ್ತಾ ಇದ್ರಲ್ವ ಅರ್ಚಕರು, ಅವರ ಮನೆ, ಅವರು ವಾಸವಿದ್ದಂತಹ ಮನೆ ಆಗಿತ್ತು. ಇಲ್ಲೇ ಈ ಮನೆಯ ಹತ್ತಿರನೇ ಇನ್ನೊಂದು ದೊಡ್ಡ ಮೆಟ್ಟಿಕಲ್ಲೆಲ್ಲ ನೋಡ್ತಾ ಇದ್ದೇವೆ. ಅಲ್ಲಿ ದೊಡ್ಡ ಮನೆ ಇತ್ತು. ಆ ಮನೆ ಡೆಮೊಲಿಷ್ ಆದ ನಂತರ ಇಲ್ಲಿ ಈ ಮನೆ ಇರುವಂತದ್ದು ಈಗ. ಇದೆಲ್ಲ ಅವತ್ತು ಹೋಗಿರುವುದು ಮಂಗಳವಾರ ಮಧ್ಯಾಹ್ನ 12 ಗಂಟೆಯ ಸಮಯದಲ್ಲಿ. ನೆಗೆಟಿವ್ ಶಕ್ತಿಗಳು ಕೂಡ ಆಕ್ಟಿವ್ ಆಗಿರುವಂತಹ ಸಮಯ. ಅದರಲ್ಲಿ ಕೂಡ ಸರ್ಪ ಕೂಡ ಆ ಜಾಗವನ್ನು ಕಾಯ್ತಾ ಇದ್ದಂತಹ ಸಮಯ.
ಇಷ್ಟೆಲ್ಲ ಒಳ್ಳೆ ಒಳ್ಳೆ ನೋಡಿ, ಇಲ್ಲಿ ನೋಡಿ, ಇದೆಲ್ಲ ಹಾಗೇನೆ ಉಂಟು. ಇದು ಮನೆಯ ಅಥವಾ ಉಗ್ರಾಣವ ಎಂತ ಅಂತ ಗೊತ್ತಿಲ್ಲ. ನೋಡಿ, ಮೊದಲಿನ ಕಾಲದಲ್ಲಿ ಮನೆಗೆ ಬೀಗ ಹಾಕುದು ಇಂಥದ್ರಲ್ಲಿ ಇಂಥದ್ರಲ್ಲಿ ಇಳಿದು ಇಲ್ಲಿ ಒಂದು ಕೊಂಡಿ ಇರ್ತದೆ, ಆ ಕೊಂಡಿ ಕಟ್ಟಾಗಿದೆ ಇಲ್ಲಿ ನೋಡಿ. ಅದಕ್ಕೆ ಬೀಗ ಹಾಕಿ ಇಡುದು ನೋಡಿ. ಇಲ್ಲೆಲ್ಲ ಸೆಲ್ಫಿನಾಗೆಲ್ಲ ಉಂಟು. ಮನೆಯ ಒಳಗೆ ನೋಡಿ, ಒಂದು ಟೈರ್ ಉಂಟು. ಫುಲ್ ಡೆಮೊಲಿಷ್ ಆಗಿದೆ. ಮರ ಬಿದ್ದಿದೆ ಇಲ್ಲಿ ಎಲ್ಲ, ದೊಡ್ಡ ದೊಡ್ಡ ಮರಗಳೇ ಇರುವುದು. ಎಲ್ಲ ಡೆಮೊಲಿಷ್ ಆಗಿದೆ ನೋಡಿ. ಸೌಂಡ್ ಕೇಳ್ತುಂಟು, ಹಾವುಂಟಾ ಅಂತ ಇಲ್ಲಿ ನೋಡುವ. ಹಾವಿದ್ರೆ ಇರ್ಲಿ, ನಾವು ಹೋಗುವ ನೋಡುವ, ಒಳಗೆ ಹೋಗುವ. ಅಕ್ಕಿ ಕಡಿಯುವ ಕಲ್ಲುಂಟು ನೋಡಿಕೊಳ್ಳಿ, ಕಲ್ಲು ಮಾತ್ರ ಇರುವುದು. ಇನ್ನೊಂದು ಫೀಲ್ ಆದ್ದು ಏನು ಅಂತ ಹೇಳಿದ್ರೆ ಸ್ನೇಹಿತರೆ, ಅಲ್ಲಿ ಪತ್ತಾಯದ ಒಂದು ಮನೆ ಅಂತ ಹೇಳಿದ್ರಲ್ಲ, ಆ ಮನೆಯ ಒಳಗಡೆ ಅದು ಪಕಾಸು ಕೆಲವೊಂದು ಇತ್ತು, ಅದನ್ನೆಲ್ಲ ನಾನು ತೋರಿಸ್ತಾ ಇದ್ದೆ. ಆ ಒಂದು ಜಾಗದಲ್ಲಿ ಒಂದು ಸಡನ್ ಆಗಿ ನನ್ಗೊಂದು ಸೌಂಡ್ ಕೇಳಿಸ್ತು ಸ್ನೇಹಿತರೆ. ಅಂದ್ರೆ ವಿಡಿಯೋ ರೆಕಾರ್ಡಿಂಗ್ ಮಾಡಿದಂತ ಸಂದರ್ಭದಲ್ಲಿ ಆ ಸೌಂಡಿನ ಬಗ್ಗೆ ಅದು ಅಷ್ಟು ಗಮನ ಹೋಗ್ಲಿಲ್ಲ. ಸುಮಾರು ಸಮಯ ಆದ್ಮೇಲೆ ಇತ್ತೀಚೆಗೆ ನನಗೆ ಆ ಸೌಂಡ್ನ ಬಗ್ಗೆ ಏನೋ ಒಂದು ವಿಚಿತ್ರ ಅನಿಸಿತು ಆ ಸೌಂಡು. ಆ ಸೌಂಡ್ ಅನ್ನು ನೀವು ಕೂಡ ಕೇಳಿ ಸ್ನೇಹಿತರೆ. ಒಂದ್ಸಲ ಇಯರ್ಫೋನ್ ಹಾಕಿಕೊಂಡು ನೀವು ಆ ಒಂದು ವಿಡಿಯೋವನ್ನು ನೋಡಿ ಸ್ನೇಹಿತರೆ. ಹೇಳಿರೋ ಪ್ರಕಾರ ಸರ್ಪಗಳು ಆ ಜಾಗದಲ್ಲಿ ಇರುವುದರಿಂದ ಅದು ಕೂಡ ಸರ್ಪದ ಒಂದು ವಾರ್ನಿಂಗ್ ಸೌಂಡಿನ ತರ ನನಗೆ ಅದು ಫೀಲ್ ಆಯ್ತು ಸ್ನೇಹಿತರೆ. ಅಷ್ಟು ಹೊತ್ತು ಇಲ್ಲದೆ ಇರುವಂತ ಸೌಂಡು. ಒಳಗೆ ಈ ತರ ಉಂಟು ಎಂತಕೊಳ್ಳಿ, ಮನೆ ಕಟ್ಟಲಿಕ್ಕೆ ಪಕಾಸ್ ಅಂತ ಹೇಳ್ತೇವಲ್ಲ, ಅದೆಲ್ಲ ಉಂಟು ಇಲ್ಲಿ ನೋಡಿಕೊಳ್ಳಿ. ಫ್ಲೈವುಡ್ ಅಲ್ಲ, ಇದೆಲ್ಲ ತುಂಬಾ ಹಳೆಗಳದ್ದು. ಕಂಬ ನೋಡಿ, ಒಂದು ಕಂಬ ಉಂಟು, ಎಲ್ಲ ಜರ್ದು ಬಿದ್ದಿದೆ. ಮೇಲೆ ನೋಡಿ, ಮಣ್ಣಿನಿಂದ ಮಾಡಿರುವಂತಹದ್ದು. ಈ ಪ್ರದೇಶದಲ್ಲಿ ಯಾರಿಲ್ಲ, ನಾನೊಬ್ನೇ. ನನಗೆ ಅಪಾಯ ಸಂಭವಿಸಿದ್ರು ಯಾರಿಲ್ಲ, ನಾನೊಬ್ನೇ. ನಿರ್ಜನವಾದ ಪ್ರದೇಶ ನೋಡಿ, ಎಷ್ಟು ಸೈಲೆಂಟ್ ಆಗಿ ಉಂಟು ಅಂತ ನೋಡಿ. ಊಟ ಕೂಡ ಮಾಡಲಿಲ್ಲ ನಾನು, ಹೊಟ್ಟೆ ಹಸಿತಾ ಉಂಟು. ಆದರೂ ದೇವರ ದರ್ಶನ ಪಡೆಯದೆ ನಾನು ಹೋಗುದಿಲ್ಲ ಅಂತ ಹಠ ಹಿಡಿದು ಕೂತದ್ದೀಗ. ಕೊನೆಗೂ ದೇವರ ದರ್ಶನ ಸಿಕ್ಕಿತು, ನಾವು ಅಲ್ಲಿಗೆ ಹೋಗುವ ಇನ್ನು.
ನೋಡಿ, ಇದೊಂದು ನೋಡಿ ಮಿಷನ್ ಕಬ್ಬಿನದು. ಇದು ಫುಲ್ಲು ಕಬ್ಬಿನದು. ಇದು ಎಂತ ಅಂತ ನನಗೆ ಗೊತ್ತಿಲ್ಲ. ಎಲ್ಲ ಜಡ್ದೋಗಿದೆ ನೋಡಿ. ನೋಡಿ, ಇದು ಮನೆಗೆ ಹತ್ತುವಂತ ಸ್ಟೆಪ್. ಇದು ಮನೆಯ ಮೈನ್ ಡೋರು ನೋಡಿ. ದೊಡ್ಡ ದೊಡ್ಡ ಮರಗಳು ಬಿದ್ದು ಈ ಎಲ್ಲಾ ಬಿಲ್ಡಿಂಗ್ ಸಂಪೂರ್ಣ ಡೆಮಾಲಿಷ್ ಆಗಿದೆ ನೋಡಿ. ಮನೆಯ ಒಳಗಿಂದ ಮನೆಯ ಸೆಕೆಂಡ್ ಫ್ಲೋರಿಗೆ ಹೋಗುವಂತ ಮೆಟ್ಟಿಲು. ಅಲ್ಲಿಗೆ ಹೋಗುವನ? ಬನ್ನಿ, ಹೋಗುವ ಬನ್ನಿ. ಹೋಗುದು ಹೇಗೆ ಈಗ? ಹೋಗ್ಲಿಕ್ಕೆಲ್ಲ ಮುರಿದು ಬಿದ್ದಿದೆ ಎಲ್ಲ. ಹುಲಿ ಮಂಗ ಮಂಗ ನೋಡ್ತಾ ಇದ್ದಾನೆ ಯಾರಲ್ಲಿ ಅಂತ. ನಾವು ಈ ಇದರಲ್ಲಿ ಹತ್ತಿ ಹೋಗುವ ಆಯ್ತಾ, ಬೇರೆ ದಾರಿ ಇಲ್ಲ ಇದು. ಆಗ ನಾವು ಅಲ್ಲಿಂದ ಹೋದದ್ದು ನೋಡಿ ಗುಲಿ. ಇದು ಇನ್ನೊಂದು ಬಾಗಿಲು. ಮನೆ ಒಳಗಿನಿಂದ ಬಂದು ಇಲ್ಲಿಗೆ ಬಂದು ಇಲ್ಲಿ ಎರಡನೇ ಮಹಡಿಗೆ ಹತ್ತುವಂಥದ್ದು. ಹತ್ತುವ ಅದು ಒಂದು ನೋಡಿ ಬಿಡುವ ಎಂತ ಆಗ್ತದೆ ಅಂತ. ಮೆಟ್ಟಿಗಲ್ಲು ನೋಡಿ ಯಾವ ತರ ಉಂಟು ಅಂತ, ಚಂದ ಉಂಟಲ್ಲ. ಬನ್ನಿ, ಮನೆ ಒಳಗೆ ನೋಡಿ ಆಯ್ತು ಒಮ್ಮೆ. ಮನೆ ಹಿಂದೆ ಹೋಗುವ ಆಯ್ತಾ. ಇಲ್ಲಿಂದ ಹಾರುವುದಾದರೂ ಹೇಗೆ? ಬಂದ ಸ್ಟೆಪ್ಪಲ್ಲಿ ಹೋಗುದು ಬೇಡ. ಇನ್ನೊಂದು ನೋಡಿ, ಮನೆಯ ಸೆಕೆಂಡ್ ಫ್ಲೋರ್ ಗೋಡೆ. ನಾನು ಅಲ್ಲಿಂದ ಕೆಳಗೆ ಇಲ್ಲಿಗೆ ಹಾರಿದ್ದೆ ಈಗ. ಅಮ್ಮ, ಇಲ್ಲಿ ನೋಡಿ, ಇಲ್ಲಿ ಎಂತ ಇಲ್ಲ, ಫುಲ್ ಡೆಮೊಲಿಷ್. ಇದು ಮನೆಯ ಹಿಂಭಾಗ ನೋಡಿ. ಎರಡು ಜೋಡಿ ಚಿಟ್ಟೆಗಳು.
ಈ ತರ ಇದೆ. ನೋಡ್ಲಿಕ್ಕೇನೆ ಒಂದು ಚಂದ ಅಲ್ವಾ? ನೋಡಿ, ಇದು ಯಾಕಾಗಿ ಕಟ್ಟಿದ್ದಾರೆ? ಮನೆ ಆದ್ರೆ ಖಂಡಿತ ಇಂಥ ವ್ಯವಸ್ಥೆ ಯಾಕೆ ಅಲ್ವಾ? ನೋಡಿ, ಸುತ್ತಲೂ ನೋಡಿ. ಇಲ್ಲಿ ಇನ್ನೊಂದು ವಿಷಯ ಅಂತ ಗೊತ್ತುಂಟ, ಇಲ್ಲಿ ಮರ ಮತ್ತು ಕಲ್ಲು ನೋಡ್ಲಿಕ್ಕೆ ಚಂದ ಈ ಪ್ರಕೃತಿಯಲ್ಲಿ. ನೋಡಿ, ಇದು ಹಲಸಿನ ಮರ. ಹಲಸಿನ ಮರದ ಎಲೆ ನೋಡಿ. ಯಾವ ಹಲಸಿನ ಜಾತಿ ಅಂತ ಇದಕ್ಕೊಂದು ಹೆಸರುಂಟು. ಇಲ್ಲಿ ಹಲಸಿನ ಮರ ಬೇಕಾದಷ್ಟು ಉಂಟಾಯ್ತಾ ಈಗೊಳ್ಳಿ. ಹಲಸು ಚಂದ ಉಂಟಲ್ವಾ? ಈ ಪ್ರದೇಶದಲ್ಲಿ ಕಾಡಾನೆಗಳು ಹೆಚ್ಚಾಗಿ ಓಡಾಡ್ತಾ ಇರ್ತದೆ. ನೋಡಿ ಸ್ನೇಹಿತರೆ, ಆನೆಯ ಡಂಕ್, ಆನೆಯ ಲದ್ದಿ ಅಂತ ಹೇಳ್ತೇವೆಲ್ಲ, ಅದು ನೋಡಿ. ಇದು ಅಷ್ಟೇ, ಎಷ್ಟೊಂದು ಒಂದು ತಿಂಗಳ ಒಳಗೆ ಹಾಕಿರುವಂತ ಲದ್ದಿ ಇದು. ಅಂದರೆ ಆನೆಗಳು ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಹೋಗ್ತಾ ಇರ್ತದೆ. ಅಂದರೆ ಈ ಪ್ರದೇಶದಲ್ಲಿ ತುಂಬಾ ಸಮಯಗಳಿಂದ ಆನೆ ಇದೆ. ನೋಡಿ ಇಕೊಳ್ಳಿ, ನೋಡಿ ಆನೆಯದ್ದು. ಓಡ್ಲಿಕ್ಕೂ ಹೋಗುದಿಲ್ಲ, ಕಾಲು ಬಾಗಾಗಿದೆ. ನೋಡಿ ಎಮ್ಮೆ ನೋಡಿ ಕೋಳಿ, ಎಮ್ಮೆ ಓಡಿಸ್ಲಿಕ್ಕಿಲ್ಲ ಅಲ್ಲ, ಓಡಿಸಿದ್ರೆ ಹಾಯ್ ಇಲ್ಲ. ಎಮ್ಮೆ ನಮ್ಮನ್ನೇ ನೋಡಿ ಓಡ್ತದೆ ನೋಡಿ. ದೇವಸ್ಥಾನ ಇಲ್ಲೇ ಸ್ವಲ್ಪ ಹತ್ರದಲ್ಲಿದೆ. ವಾವ್, ಇದೊಂದು ಮರ ನೋಡಿ, ಗೋಲಿ ಮರ ಮತ್ತು ಅಶ್ವತ್ಥ ಮರ ಎರಡು ಒಟ್ಟಿಗೆ ಇರುವಂತಹ ಮರ. ಎಷ್ಟು ಬೃಹದಾಕಾರವಾಗಿ ಬೆಳೆದಿದೆ ನೋಡಿ. ಸ್ಪೀಡಪ್ ಸ್ಪೀಡಪ್, ಕಾಲು ನೋವಾಗಿದೆ, ಓಡ್ಲಿಕ್ಕೆ ಆಗುದಿಲ್ಲ ಆಯ್ತಾ. ಸಂಜೆಯ ಬಿಸಿಲಿಗೆ ಶಿವನ ಸಾನ್ನಿಧ್ಯದಲ್ಲಿ ನಾವು ಎಲ್ಲ ದೇವಸ್ಥಾನದಲ್ಲೂ ನಾವು ಮೊದಲಿಗೆ ನಂದಿಯನ್ನು ನೋಡಿ ಆಮೇಲೆ ಶಿವನ ದರ್ಶನ ಮಾಡುವಂತಹದ್ದು. ಇಲ್ಲಿ ನಂದಿ ಇಲ್ಲ, ನಂದಿಯ ಮಂಟಪ ಖಾಲಿ ನೋಡಿ. ಈ ಕ್ಷೇತ್ರವನ್ನು ಕಾಯುವಂತಹ ನಂದಿ ಇಲ್ಲೇ ಹೊರಗಡೆ ಇದ್ದಾನೆ, ಜೀವಂತವಾಗಿರುವ ನಂದಿ. ಒಳಗೆ ನೋಡಿ, ಒಳಗಿನ ರೂಪರೇಷ ನೋಡಿ. ಒಂದು ಕಾಲದಲ್ಲಿ ದೇವರಿಗೆ ನೈವೇದ್ಯ ಮಾಡ್ತಾ ಇದ್ದಂತಹ ಕೊಠಡಿ ನೋಡಿ. ಕಂಬ ಯಾವ ತರ ಇಟ್ಟಿದ್ದಾರೆ ನೋಡಿ.
ಮೊದಲಿನ ಕಾಲದಲ್ಲಿ ಅರ್ಚಕರು ದೇವರ ಗುಡಿಯಿಂದ ಕಲ್ಲಿನ ಮೇಲೇನೆ ನಡೆದುಕೊಂಡು ಬಾವಿಗೆ ಹೋಗಿ ಬಾವಿಯಿಂದ ನೀರನ್ನು ಎತ್ತಿ ದೇವರಿಗೆ ಅಭಿಷೇಕ ಮಾಡುವಂತಹದ್ದು. ಮೊದಲಿನ ಕಾಲದ ವ್ಯವಸ್ಥೆಗಳು ಯಾವ ಥರ ಇತ್ತು ನೋಡಿ. ನಂದಿಯ ಹೆಜ್ಜೆಯ ಗುರುತು ನೋಡಿ, ಶಿವನ ಕ್ಷೇತ್ರ. ನಂದಿ ದೇವರಿಗೆ ಬಾಳೆಹಣ್ಣು, ಸ್ವಲ್ಪ ಬೆಲ್ಲ, ಹೂವು, ತುಳಸಿ ಕೊಟ್ಟಿದ್ದಾನೆ ನೋಡಿ. ಪ್ರಸಾದ ಕೊಟ್ಟಿದ್ದಾರೆ. ಇಲ್ಲಿಯ ಪ್ರಸಾದ ಇದು ಅಂತ ನಾವು ತಿಳ್ಕೊಳ್ಳುವ ಪ್ರಸಾದ ಇದು. ಇದೊಂದಿದ್ರೆ ನಮಗೆ ಸಾಕು. ಸಾಕ್ಷಾತ್ ಭಗವಂತನೇ ನಮಗೆ ಕೊಟ್ಟಿರುವಂತಹ ಪ್ರಸಾದ. ಈ ಸುತ್ತಲೂ ನಾವು ನೋಡ್ತಾ ಇದ್ದೇವೆ, ದಟ್ಟವಾಗಿರುವಂತಹ ಮರಗಳೇ ಇಲ್ಲಿ ತುಂಬಿಕೊಂಡಿರುವಂತಹದ್ದು. ಹಾಗೇನೆ ಇಲ್ಲಿ ಶಿವನ ದೇವಸ್ಥಾನ ಕೂಡ ಅಷ್ಟೇ ಕಾರ್ಣಿಕ ಆಗಿರುವಂತಹ ದೇವಸ್ಥಾನ. ಆದ್ರೆ ಶಿವನ ದೇವಸ್ಥಾನ ಕಂಪ್ಲೀಟ್ ಆಗಿ ಬೀಳುವ ಹಂತದಲ್ಲಿದೆ. ನಾನು ಸ್ವಲ್ಪ ಬಿಲ್ವ ಪತ್ರೆ, ಬಾಳೆಹಣ್ಣು, ಬೆಲ್ಲ, ನೀರು ನಾನಿಟ್ಟಿದ್ದೇನೆ. ಸರಿಯಾ ತಪ್ಪು ಗೊತ್ತಿಲ್ಲ, ಆದರೆ ಶಿವನಿಗೆ ಅರ್ಪಿತವಾಗಲಿ ಅಂತ ನಾನಿಟ್ಟಿದ್ದೇನೆ. ಶಿವಾರ್ಪಣ ಮಸ್ತು. ಆದರೆ ನಾವು ಕಲ್ಲಿನಲ್ಲೇ ಹೋಗುವ. ಗಣಪತಿಯ ಗುಡಿ, ಶಿವನ ದೇವಸ್ಥಾನದ ಸರಿಯಾಗಿ ಬಲದ ಬದಿಗಿರುವಂತಹ ಗಣಪತಿಯ ಗುಡಿ. ಗಣಪತಿ ದೇವರಿಗೂ ಸ್ವಲ್ಪ ನೀರು, ಬಾಳೆಹಣ್ಣು, ಬೆಲ್ಲ, ಹೂವು ತಂದು ಇಟ್ಟಿದ್ದೇನೆ. ಗಣಪತಿ ದೇವರು ಅದನ್ನು ಸ್ವೀಕರಿಸಿ ಆಶೀರ್ವದಿಸಲಿ ಎಂದು ಕೇಳುವ. ಆದಷ್ಟು ಇವತ್ತಿನ ಅಭಿವೃದ್ಧಿ ಹೊಂದಿರುವ ಯಾವ ದೇವಸ್ಥಾನದಲ್ಲೂ ಈ ತರಹ ಒಂದು ಚಂದ ನಮಗೆಲ್ಲೂ ಕಾಣಲಿಕ್ಕೆ ಸಿಗುವುದಿಲ್ಲ. ಈ ಕಂಬ ನೋಡಿದ್ದೀರಾ? 300-400 ವರ್ಷ ಹಿಂದೆ ಜಾತ್ರೆ ಟೈಮಲ್ಲಿ ಹಾಕಿರುವಂತಹ ಕಂಬ.
ಇನ್ನು ಯಾರು ಜನನೂ ಇಲ್ಲ, ಅಭಿವೃದ್ಧಿಯೂ ಇಲ್ಲ, ಜೀರ್ಣೋದ್ಧಾರನೂ ಇಲ್ಲ, ಏನೂ ಇಲ್ಲ. ಶಿವನ ಗರ್ಭಗುಡಿಯಿಂದ ತೀರ್ಥ. ನೋಡಿ, 14 ಕವಲಿರುವ ಪ್ರದೇಶದಲ್ಲಿ ಕಾಡುಗಳುಂಟು. ಹಗ್ಗದಲ್ಲಿ ಆಟ ಆಡ್ತಾ ಇದ್ವಿ ಸಣ್ಣ ಇರುವಾಗ ಎಲ್ಲರೂ. ನೋಡಿ, ನಮ್ಮ ಬಾಲ್ಯದ ಜೀವನಗಳು ಈ ಮರದಲ್ಲಿ ನೆನಪಾಗ್ತಾ ಇದೆ. ಶಿವನೊಬ್ಬನಿದ್ದರೆ ಸಾಕಯ್ಯ, ಬೇರೆ ಏನು ಬೇಕು ನನಗೆ. ಹಾಗೇನೆ ಇವತ್ತಿನ ವಿಡಿಯೋದಲ್ಲಿ ನಾವು Tudiydka ಸದಾಶಿವ ದೇವಸ್ಥಾನದ ಬಗ್ಗೆ ಮತ್ತು ಆ ಒಂದು ಅಲ್ಲಿ ಇರುವಂತಹ ಪಾಳು ಬಿದ್ದ ಈ ಒಂದು ಕಟ್ಟಡದ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನೆಲ್ಲ ಪಡ್ಕೊಂಡು ಬಂದಿದ್ದೇವೆ ಸ್ನೇಹಿತರೆ. ಒಂದು ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟವಾಗಿದ್ದರೆ ಒಂದು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹಾಗೇನೆ ಪಕ್ಕದಲ್ಲಿರುವಂತಹ ಬೆಲ್ ಬಟನ್ ಕೂಡ ಆನ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಹಾಗೆ ಅಂತ ಹೇಳಿ ಈ ಪಾಳು ಬಿದ್ದ ಕಟ್ಟಡದ ಒಳಗಡೆ ಯಾರೂ ಹೋಗಬೇಡಿ ಸ್ನೇಹಿತರೆ. ನಾನು ಆ ಕಟ್ಟಡದ ಒಳಗಡೆ ಹೋಗಿ ಹೊರಗಡೆ ಬಂದ ನಂತರ ಸುಮಾರು ಜನ ಕೇಳಿದ್ರು, ನಿನ್ಗೆಂತ ಆಗ್ಲಿಲ್ವಾ, ಹೇಗೆ ಜೀವಂತವಾಗಿ ವಾಪಸ್ ಬಂದಿ, ಅದರ ಒಳಗಡೆ ಹೋದವರು ಯಾರು ಅಷ್ಟು ಸುಲಭವಾಗಿ ಬರುವುದಿಲ್ಲ, ಅವ್ರಿಗೆ ಏನಾದ್ರೂ ಒಂದು ಸಮಸ್ಯೆ ಆಗ್ತದೆ ಅಂತ ಹೇಳ್ತಾರೆ. ಆದ್ರಿಂದ ನಾವು ಯಾವುದೇ ಜಾಗಕ್ಕೆ ಹೋಗುವುದಿದ್ರು ಕೂಡ ನಾವೊಂದು ಶುದ್ಧಾಚಾರದಲ್ಲಿ ಒಳ್ಳೆ ಮನಸ್ಸಿನಲ್ಲಿ ಹೋದ್ರೆ ಮಾತ್ರ ನಮಗೆ.